ಇಷ್ಟೆಲ್ಲ ಆತ್ ನೋಡಕ್ಕ. ನಮ್ಮ ಮನೆಯವ್ರಿಗೆ ನನ್ನ ಬಗ್ಗೆ ಗೊತ್ತಿಲ್ಲನ? ಗೊತ್ತಿದ್ರು ಹಿಂಗೆ ಯಾಕೆ ಮಾಡಿದ್ರಿ ಇವರು? ನಾನು ಮದುವೆ ಆಗಿ ಎರಡು ವರ್ಷ ಆತಕ್ಕ, ನಾ ಯಾವತ್ತೂ ಅಂತದ್ ಮಾಡಿಲ್ಲ. ಅವರೆಲ್ಲ ಗೊತ್ತಿದ್ರು ಹಿಂಗೆ ಯಾಕೆ ಮಾಡಿದ್ರು? ಗಂಡ ಆದವನ ನನ್ನ ಮ್ಯಾಗ ನಂಬಿಕೆ ಇಟ್ಕೊಲಿಕ್ಕಂದ್ರೆ ಇನ್ಯಾರು ಇಟ್ಕೊಂತಾರಕ್ಕ ಹೇಳ ನೋಡುನು.
ಮೊದಲೇ ಕಳೋದು ನಿಲ್ಲಸ್ ನೀನು. ಇದೆಲ್ಲ ಪ್ರೀ ಪ್ಲ್ಯಾನ್ ಆಗಿ ಮಾಡ್ಯಾರ. ಹುಚ್ಚಿ, ನಿನಗೆ ಗೊತ್ತಾಗಿಲ್ಲದ ಬೇಕಂತ ನೀನು ಟ್ರ್ಯಾಪ್ ಮಾಡಕ್ ಮಾಡ್ಯಾರ ಅವರು. ಆದ್ರೆ ನೀನು ನಾ ತವ್ರ ಮನೆಗೆ ಹೋಗಂಗಿಲ್ಲ, ನಾ ತಪ್ಪ ಮಾಡಿಲ್ಲ ಅಂದ್ರೆ ಯಾಕೆ ಹೋಗ್ಲಿ ಅಂತೇಳಿ ಅನ್ಬೇಕಿತ್ತು ಅವರಿಗೆ. ನೀ ಬ್ಯಾಂಕಿಗೆ ಹೋಗ್ಬೇಕಿತ್ತು, ಅಲ್ಲೇ ವಿಚಾರಿಸಿದ್ರಂದ್ರೆ ಗೊತ್ತಾಕಿತ್ತು. ಅವರು ಕಳ್ಸಿದ್ರಂತ ಈಕೆ ಬಂದ್ಬಿಟ್ಲಂತ. ಎಷ್ಟು ಶಾಣಕ್ಕಿದಿ ನೀನು, ಇದೆಲ್ಲ ಗೊತ್ತಾಗಂಗಿಲ್ಲ ನಿನಗೆ.
ಮತ್ತು ಅವ್ರು ಹೋಗ್ ಹೋಗಂದ್ರ, ಮತ್ತು ಅವ್ರು ಹೋಗ್ ಹೋಗಂತೆ ಚಂದ ಹಿಡಿದ ದುಗ್ಸು ಮುಂದಾಗ ನಾ ಅಲ್ಲಿ ಹೆಂಗಿರ್ಲಿ ಹೇಳ ನೋಡುನು.
ನಾ ಯಾಕೆ ಹೋಗ್ಲಿ, ಏನ್ ಬೇಕು? ನೀ ಏನಾರ ತಪ್ಪು ಮಾಡಿದ್ದೇನ? ಇಲ್ಲಿ ಹೋಗಿಲ್ಲ, ತಪ್ಪು ಮಾಡ್ಲಿಕ್ಕಂದ್ರೆ ಎದಕ್ಕೆ ಹೆದರ್ಬೇಕಿತ್ತು? ನಾನು ಏನು ಅನ್ನೋದು ನಾ ಪ್ರೂಫ್ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬೇಕಿತ್ತು ನೀನು. ಈಗ ಅವ್ರಿಗೆ ನೀ ದಾರಿ ಮಾಡಿಕೊಟ್ಟು ಬಂದಿ ಗೊತ್ತನ?
ನನಗೆ ಆ ಟೈಮ್ನಾಗ ಏನೂ ಹೊಳಿಲೇ ಇಲ್ಲ. ನನಗೆ ನನ್ನ ಗಂಡ ಬೇಡ, ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅವ್ರ್ಯಾಕೆ ಬೇಕು ನನಗೆ? ಬೇಡ, ಇನ್ಯಾವತ್ತೂ ನಾನು ಹೋಗಂಗಿಲ್ಲ, ನಾ ಇಲ್ಲೇ ಇರ್ತೀನಿ.
ಗಂಡನ್ ಬಿಟ್ಟಿರ್ತೀಯಾ? ನೋಡು, ನಿನ್ನ ಗಂಡಂದು ತಪ್ಪಲ್ಲ, ಯಾಕಂದ್ರೆ ಸಮಯ ಸಂದರ್ಭ ಅವ ಹಂಗತಿ ಮಾಡ್ಯಾನ. ನೀನು ಅದನ್ನ ನೀ ಏನು ಅನ್ನೋದನ್ನ ನಿರೂಪಿಸ್ಕೊಂಡು ಬಂದಿದ್ದೆ ಅಂದ್ರೆ ನೀ ಶಾಣೆ ಹಾಕಿದ್ದಿ. ಈಗೂ ಕಾಲ ಮಿಂಚಿಲ್ಲ, ಈಗೂ ಅದನ್ನ ಪ್ರೂಫ್ ಮಾಡ್ಬೋದು.
ಹೆಂಗ?
ನಿಮ್ಮ ಕಡೆ ಸ್ಟೇಷನ್ಯಾಗ ಇನ್ಸ್ಪೆಕ್ಟರ್ ಬಂದಾರಲ್ಲ ಹೊಸದಾಗಿ, ಅವರು ನಮ್ಮ ಬ್ಯಾಚ್ನವ್ರ, ನನಗೆ ಭಾಳ ಪರಿಚಯ ಅದಾರ ಅವರು. ಅವರಿಗೆ ಎಲ್ಲ ಹೇಳ್ತೀನಿ, ಅವರೆಲ್ಲ ಕಂಡು ಹಿಡಿತಾರಂತ.
ಈಗ ಅಪ್ಪಗ ಅವ್ಗ ಏನು ಹೇಳಿ ನಾನು?
ಇದ್ದ ಹಕೀಕತಿ ನಾ ಎಲ್ಲ ಹೇಳ್ತೇನಂತ. ಆದ್ರೆ ದುಡುಕಿ ನಿರ್ಧಾರ ತಗೋಬೇಡ. ಗಂಡನ್ ಬಿಟ್ಟಿರ್ತೀನಿ ನಾವಲ್ಲ ಇದನ್ನ ನಾಕ್ ಹೋಗ್ಬೇಡ.
ಹ್ಞೂ ಆಯ್ತು. ಈಕೆ ಯಾವಾಗ ನೀ ಅಂದೆ ಅಂದ್ರೆ ಈಕೆ ಅವ್ವ ಗದ ತೊಗೊಂಡು ಹೋಗ್ಬಿಡ್ತಾಳ. ಹ್ಞೂ ಅಲ್ಲಿ ಜಗಳ ಮಾಡಕ್ಕೆ ನಿಂತು ಬಿಡ್ತಾಳ ಅವ್ವ.
ನಾ ಎಲ್ಲ ಅವು ಹೇಳ್ತೀನಿ ಆತ. ಈಗ ನೀನ ಆರಾಮಾಗಿರು. ಅದು ನಿಂದು ಫೋನ್ ತಾ, ಆಮೇಲೆ ನಿಂದು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ತಾ, ನಾ ಎಲ್ಲ ಕೇಳ್ತೀನಂತ. ಹ್ಞೂ ಸರಿ ಅಕ್ಕ, ಈಗ ಆರಾಮಾಗಿ ಮಕ್ಕೋ. ಎಂಥ ಜನಗಳಿರ್ತಾರೆ ನೋಡು, ತಮ್ಮ ಸ್ವಾರ್ಥಕ್ಕೆ ಇನ್ನೊಬ್ರನ್ನ ಬಲಿ ಕೊಡ್ದ. ಇವ್ರನ್ನ ಮಾತ್ರ ಹಂಗೆ ಸುಮ್ಮನೆ ಬಿಡಬಾರ್ದು. ಇವ್ರಿಗೊಂದು ತಕ್ಕ ಶಾಸ್ತಿನ ಮಾಡ್ತೀನಿ.
ಪಾರಿ, ನಿದ್ಗೆಟ್ಟು ಹಿಂಗೆ ಚಿಂತೆ ಮಾಡಿದ್ರೆ ಬಾಳೆ ಎಲ್ಲ ಸುದ್ದಾಗತ್ತಂತ ತಿಳಿದ್ಯಾನ?
ಅಲ್ಲ, ಏಕದುಮ್ಕ ನನ್ನ ಮಗಳು ಎದಕ್ಕೆ ಬಂದ್ಲು ಏನು ಎತ್ತ, ನನ್ನ ಮುಂದೆ ಒಂದು ಈಟು ಮಿಸುಗ್ಲಿಲ್ಲ. ನೀ ನನಗೆ ಹೆಂಗೆ ಆಗ್ಬಾರ್ದು ಹೇಳ್ರಿ ನೋಡೋಣ.
ವಿದ್ಯಾ, ನಾ ಎಲ್ಲ ಕೇಳ್ಕೊತೀನಿ, ಸುಮ್ಮನೆ ಇರ್ಬೇಯವ್ವ ನೀನು ಅಂತ ಹೇಳ ಇಲ್ಲ. ಒಂದಿಟ್ಟು ಆಕಿ ಕೇಳ್ಕೊಂತಾಳ, ಯಾಕೆ ಸುಮ್ಮನೆ ಚಿಂತೆ ಮಾಡ್ತಿ? ಸುಮ್ಮಕ್ಕೋ, ಈಗ ಹೊತ್ತು ಭಾಳ ಆಗೈತಿ.
ಒಂದು ಸುದ್ದಾಗತ್ತನ್ನ ನಾ ಒಂದು ಹಿಂಗತಿ ಬರ್ತತಿ. ಏನಾಗೈತೆ ಏನ ಅಲ್ರಿ, ಒಂದಿಟ್ಟು ಸ್ವಾಮಿಯರ ಹತ್ರ ಹೋಗಿ ಕೇಳ್ಯಾರ ಬರೋಗ್ರಿ. ಮನ್ಯಾಗ ನಾವು ಸತ್ಯನಾರಾಯಣ ಪೂಜೆ ಮಾಡಿಸ್ಲಾರ್ದ ಭಾಳ ದಿನ ಆತು. ಕಡಿಕ ಸತ್ಯನಾರಾಯಣ ಪೂಜೆನಾರ ಮಾಡ್ಸೋಣಂತ.
ಏ, ಈಗ ಆಗಂಗಿಲ್ಲ, ಇನ್ನೊಂದು ಹತ್ತು ದಿನ ಬಿಟ್ಟು ಮಾಡ್ಸೋಣಂತ. ಯಾಕಂದ್ರೆ ಈಗ ಮಳಿ ಆಗೈತಿ, ಹಾಂ ಭೂಮಿಗೆ ಬೀಜ ಒಗಿಬೇಕು.
ಅಲ್ರಿ, ಮಗಳ ಬಾಯಿ ಹಿಂಗತಿ ಆಗೈತೆ ಅಂತ ನಾ ಹೇಳಾಕತ್ತೀನಿ, ನಿಮಗೆ ಬರೀ ಬಾಳೆದ್ದ ಹತ್ತೈತೆನ? ಒಂದಿಟ್ಟು ಬಿಗ್ರಿಗರ ಫೋನ್ ಹಚ್ಬೇಕಿಲ್ಲ ನೀವು, ಏನು ಎತ್ತ ಅಂತ ವಿಚಾರಿಸ್ಬೇಕಿಲ್ಲ?
ಏನ ಏನಂತ ಕೇಳ್ಬೇಕು? ಯಾಕೆ ಹೆಣ್ಣಾಡ್ದವ್ರಿ ಮರ್ಯಾದಿಲ್ಲನ? ಯಾಕ ನಿಮ್ಮ ಮಗಳು ಹಿಂಗತಿ ಮಾಡಾಕತ್ತಾಳ ಅಂದ್ರೆ ಹೋಗಿ ಬುದ್ಧಿ ಹೇಳಿ ಬರ್ತಿದ್ವಿ ನಾವು. ಅದು ಬಿಟ್ಟು ಹಂಗೆ ಪಿಸಿ ಪಿಸಿ ಬಂದು ಕಳಿಸಿ ಹೋಗ್ಬಿಟ್ರೆ ಎದಕ್ಕೆ ಬಂತದು? ಅದು ದಾರ್ಯಾಗ ಕಳಿಸಿ ಹೋಗ್ಯಾರ. ಎಂತಾರ ಇವ್ರು? ಸುಮ್ಮಿರು, ಅವರು ಇದ್ರಾಗ ಸಿಕ್ಕಾಕೊಂತಾರ, ಮಾಡ್ತೀನಿ ಅವ್ರನ್ನ.
ಏನು ಮಾಡ್ತೀರ ಏನು ಬಿಡ್ತೀರಪ್ಪ, ನನಗಂಕರು ಒಂದು ತಿಳಿಲಾರ್ದ ಆಟ ಆಗ್ಬಿಟ್ಟೈತಿ.
ಏನಾರ ಬರೋಣ ಹನಿ ಕೈ ಹಚ್ಕೊಂಡು ಹತ್ಕೊಂತ ಕುಂತು ಬಿಡು. ಹ್ಞೂ ನಾಳೆ ಲಗುನ ಎದ್ದು ಒಂದಿಟ್ಟು ಹೊಲಕ್ಕೆ ನಡಿ. ಯಾಕಂದ್ರೆ ಈಗ ಗೊಂಜಾಳ ಬಿತ್ತಾಕ ಆಳು ಸಿಗವಲ್ಲು. ಯಾಕಂದ್ರೆ ಎಲ್ಲರೂ ಈಗ ಭೂಮಿ ಹಸಿ ಆಗೈತಿ, ಎಲ್ಲರೂ ಬಿತ್ತುಣ್ಕೆ ಚಲೋ ಮಾಡಿಬಿಟ್ರ, ಈಗ ಆಳು ಸಿಗವಲ್ಲು. ನಡಿ ಲಗುನ ಹೋಗೋಣ ನಾಳೆ. ಒಂದಿಬ್ರು ಸಿಕ್ಕಾರ, ಅವ್ರೊಂದಿಬ್ರು ನಾವೊಂದಿಬ್ರು ಹಾಕ್ಯು. ಹಾಂ
ಹ್ಞೂ ಸರಿ ರೀ.
ನಿದ್ದೆ ಬರಾಕತ್ತು ಪಾರಿ, ನಾ ಮಕ್ಕೊಂತೀನಿ, ನೀನು ಮಕ್ಕೋ, ಹೊತ್ತು ಭಾಳ ಆಗೈತಿ.
ನೀವು ಮಕ್ಕೋರಿ, ನಾ ಹಿಂದೆಗಡೆ ಮಕ್ಕೊಂತೀನಂತ.
ಯವ್ವ, ಹೊತ್ತು ಒಳಗಿತ್ತು, ಊಟ ಮಾಡಿ ಹೇಳ್ಬೇ.
ಎಲ್ಲಿ ಊಟ ಯವ್ವ, ನಿಮ್ಮಪ್ಪ ಇನ್ನೂ ಮನೆಗೆ ಬಂದಿಲ್ಲ, ಹಾಂ ನಿಮ್ಮ ತಮ್ಮ ಇನ್ನೂ ಮನೆಗೆ ಬಂದಿಲ್ಲ, ಎತ್ತಾಗ ಹೋದುವ ಏನು? ಒಂದು ಫೋನರ ಮಾಡ ತಂಗಿ.
ಮತ್ತೆ ಇನ್ನೇನು ಮಾಡ್ತಾರ? ಹ್ಞೂ, ಆಕಿ ಕಲ್ತಾಕ್ಯದ ಶಾನಿ ಅದ ಅಂತ ತಲೆ ಮ್ಯಾಗ ಹತ್ಕೊಂಡು ಮೆರದ್ರಿ ಅಲ್ಲ ಒಟ್ರು. ಆಕೆ ಅದಕ್ಕೆ ನಿಮ್ಮ ತಲೆ ಮ್ಯಾಗ ಹಜಿಕಾಯಿ ಹಿಂಡಿ ಹರಿದು ಹೋದ್ಲು. ನಾನು ಆಕಿ ಉಡಿಯಕ್ಕೆ ಹಾಕೊಂಬಂದಾಗಿಂದನೇ ಹೇಳಾಕತ್ತಿದ್ನವ ಅಲ್ವೇ ಯವ್ವ, ನೀನು ಸದರಾ ಕೊಡಬೇಡ ಯವ್ವ, ಆಗ ನಿನ್ನ ಕೈಯಾಗ ಇಟ್ಕೋ ಆಕಿನ, ನಿನ್ನ ಅಥಾರಿಟಿಯಾಗ ಇಟ್ಕೋ ಅಂತ ನಾ ಹೇಳಿದ್ರ ನನ್ನ ಮಾತು ಒಬ್ರ ಕೇಳಿದ್ರೇನ? ನೋಡು, ನಮ್ಮ ಮನೆಯಂದು ಸಡ್ಲು ಬೇಗ ಎಲ್ಲ ತಿಳ್ಕೊಂಡು, ಹಾಂ ನಮ್ಮ ಮನೆಯನ್ನವ್ರದ್ದು ಎಲ್ಲಾರ್ದು ನಂಬಿಕೆ ಗಳಿಸ್ಕೊಂಡು ಹಿಂದೆಗಡೆ ಹೆಂಗೆ ಮಾಡಿದ್ಲು ನೋಡಕಿ.
ಹೌದವ ಯವ್ವ, ನಾನು ನಿನ್ನ ಮಾತು ಕೇಳಿಲ್ಲ ಕರೆ ಅಂದ್ರ ಭಾಳ ನಂಬಿದ್ನೆ ಯವ್ವ ನನ್ನ ಸೊಸಿನ.
ನಿನ್ನ ಸೊಸಿ ಮುಂದನ ಬಾಯಿ ಬಂದಂಗೆ ಬೇದಿ. ಹ್ಞೂ, ಸೊಸ್ತ್ಯಾರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು.
ಹೌದವ ಯವ್ವ, ಈಗ ಅರ್ಥ ಆತು.
ಎಲ್ಲ ಮುಗಿದಿಂದ ಅರ್ಥ ಮಾಡ್ಕೊಂಡ್ರೆ ಏನು ಪ್ರಯೋಜನ?
ಏನು ಮಾಡೋದು ಯವ್ವ, ಆಕೆ ಹಂಗತಿ ಅನಿಸ್ಲೇ ಇಲ್ಲಲ್ಲ ನಮಗೆ. ಒಂದಿನ ಅದು ಇಂಥದ್ದು ಮಾಡಿದ ಹುಡುಗಿಯಲ್ಲ, ಈಗ ಏಕದಮ್ಕ ಹಿಂಗತಿ ಮಾಡಿದ್ಲಲ್ಲ, ನನಗ ಒಂದು ನಮೂನಿ ಆಕಾಯಿ ಮಕಾಯಿ ಆಗ್ಬಿಟ್ಟತದು.
ಆಕೆ ಎಲ್ಲ ಬೇಕಂತ ಮಾಡ್ಯಾಳ ಬೇ, ಎಲ್ಲ ಪಿರಿ ಪೆಲ್ಯಾನದು ಯವ್ವ. ಅದು ಹಿರಿಯ ಡಬ್ಬಿ ಐತಲ್ವಿ, ಅದನ್ನ ತರ್ಸಾಳಲ್ಲ, ತಗೊಂಡು ನೋಡಿದೀನಿ ಬೇ ಯವ್ವ. ಕಾ ಬರೀ ಸೀರೆ ಅವು ಎಂತಿಂಥವು ಚೂಡಿದಾರ ಅವು ಏನವ ಯವ್ವ, ಅವು ಏನೋ ಎಂತಿಂಥವು ಮ್ಯಾಕ್ಸಿ ಅಂತವ ಅವನ್ನ ಅಂಥವೆಲ್ಲ ತರ್ಸಾಳ ಬೇ. ಅವು ಬ್ಯಾಗು ಯವ್ವ ಒಂದು ಲಕ್ಷ ರೂಪಾಯಿದ್ದು. ಹಾ, ಅಯ್ಯಯ್ಯೋ ದೇವ್ರ, ಒಲ್ಲಿವ ಯವ್ವ. ನೋಡ್ಬಿ ಯವ್ವ, ಇದರಂತೆ ಎಷ್ಟು ತರ್ಸಿರಾಕಿಲ್ಲಕಿ.
ಕರೆ ಅಂದ್ರವ ಆ ಹುಡುಗಿಗೆ ಏನು ಮಂಕ ಕೌದಿತ್ತ ಏನು, ಯಾಕೆ ಹಿಂಗತಿ ಮಾಡ್ತೀನವ ಅದು
ನಿಮಗ ಗೊತ್ತಾಗಿಲ್ಲ. ಆಕಿ ಮೊದ್ಲ್ಯಾಕ ಸಣ್ಣ ಸಣ್ಣ ಕಳ್ತನ ಮಾಡಿ ಆ ಈಗ ದೊಡ್ಡ ಕೈ ಹೆಚ್ಚಾಕಿ. ಇಲ್ಲೇ ಸಣ್ಣ ಪುಟ್ಟ ಕಳ್ತನ ಮಾಡೋದು ಮಾಡಿ ಅವನ ರೊಕ್ಕ ಇಟ್ಕೊಳೋದು, ತವ್ರ ಮನೆ ತೊಗೊಂಡು ಹೋಗೋದು, ಅಲ್ಲಿ ಆ, ಸೀರೆ ಕೊಡ್ಸಿದ್ರು ನಮ್ಮ ಮನ್ಯಾಗ ಬಂಗಾರ ಕೊಡ್ಸಿದ್ರು ಅಂತೇಳಿ ತವ್ರ ಮನೆ ಹೆಸರು ಮಾಡಿ ತರ್ತಿದ್ಲು. ಅಗದಿ ನೀನು ಅಂತಿದ್ದಿ, ಯವ್ವ ನನ್ನ ಸೊಸಿ ಹಿಂಗೆ ತಂದ್ಲು, ಆ ಹಿಂಗೆ ಮಾಡಿದ್ಲು ಅಂತ ನೀ ಅಂತಿದ್ದಿ. ಆಕೆ ಯಾವಾಗಿದ್ರು ಹಿಂಗೆ ತುಡು ಮಾಡ್ಕೊಂತ ಅದಾಳ ಆಕಿ.
ಹೌದೌದು ಬಿಡವ್ವ, ನೀ ಅನ್ನೋದು ಖರಿಯವ. ಇದನ್ನೆಲ್ಲ ನೋಡಕತ್ರ ಖರೇನ ಅನ್ಸಕತ್ತತ್ ನಂಗೆ.
ಹ್ಞೂ ಅದನ್ನ ಅಂತೀನಿ. ಅಲ್ಬಿ ತವ್ರ ಮನೆಯಾರು ಕೊಡು ಅಂದ್ರೆ ಎಲ್ಲಿ ಮಠ ಕೊಡ್ತಾರೆ ಹೇಳಿ ನೋಡುನು, ಎಷ್ಟಂತ ಕೊಡ್ತಾರ? ನೀವು ಒಬ್ಬಾಕೆ ಮಗಳಿದ್ದ ಕೊಡಾಕ ಹಿಂದೆ ಮುಂದೆ ನೋಡ್ತೀರಿ. ಅವ್ರು ಇಬ್ರು ಹೆಣ್ಣು ಮಕ್ಕಳು, ಹಾಂ ಮನ್ಯಾಗ ಅವ್ರದ್ದು ತುಸ ಮಂದಿ ಇಲ್ಲ ಅಂತದ್ರಾಗ ಅದು ಹೆಂಗೆ ಕೊಟ್ಟು ಕಳಿಸ್ತಾರ ಅವರು? ಎಲ್ಲ ಇಲ್ಲಿದು ತುಂಬ್ಕೊಂಡು ಹೋಗಿನ ಆಕಿ ತವ್ರ ಮನೆ ಹೆಸರು ಮಾಡ್ಕೊಂಬಂದ್ಲು.
ಹೌದವ್ವ ಯವ್ವ, ನಾನು ಯಾವುದು ತಿಳ್ಕೊಲಿಲ್ಲೇ. ಕರೆ ಅಂದ್ರ ನಾನು ಎಂಥ ತಪ್ಪು ಮಾಡಿದ್ನ್ಯಾ? ನನ್ನ ಮಗನ ಜೀವನ ಹೆಂಗ ಯವ್ವ, ಮುಂದೆ ಏನು ಅವನ ಕತಿ?
ಅವನ ಜೀವನದ ಕತಿ ಏನಂತೇಳಿ ಈಗ ತವ್ರ ಮನೆಗೆ ಹೋದಾಕಿನ ಹೊಳ್ ಕರ್ಕೊಂಬರ್ರಿ. ಆಕಿ ಮತ್ತ ಅದ ಆಟನೇ ಎಬ್ಸ್ತಾಳ ನೋಡು. ನೋಡಿಯವ, ನಾ ಹೇಳ್ತೀನಿ, ಇದ್ರಾಗ ನಂದೇನು ಸ್ವಾರ್ಥ ಇಲ್ಲಿವ. ನನಗೇನವ ನಮ್ಮ ತಮ್ಮ ಚಂದಾಗಿರ್ಬೇಕನ್ನೋ ಆಸೆ. ನಾನು ಇದನ್ನ ಯಾವಾಗಿದ್ರು ಹೇಳಿ ಬೇ, ನೀನ ತಿಳ್ಕೊಂಡಿಲ್ಲ. ಹಾಂ, ನನಗಿರೋ ಒಬ್ಬ ತಮ್ಮದನ, ಅವ ಚಂದಾಗಿದ್ರೆ ಸಾಕಂತೇಳಿ ಬಡ್ಕೊಂದಿನಿ ಬೇ ಯವ್ವ ನಾನು. ನನ್ನ ಮಾತು ನೀವು ಕೇಳಿಕಂದ್ರೆ ಏನು ಮಾಡೋಕ್ಕಾಗತ್ತಾ? ಈಗೂ ಹೊಳ್ಯಾಕಿನ ನೋಡಿಲ್ಲೇ, ಆಕಿನ ಏನಾದ್ರ ಹೊಳ್ಳಿ ಕರ್ಕೊಂಬಂದ್ರೆ ಅಂದ್ರೆ ಮತ್ತೆ ಅದ ಕಾಯ್ಕನ ಮಾಡ್ತಾಳ ನೋಡ್ಬೇ ಆಕಿ.
ಅಯ್ಯಯ್ಯ, ಮತ್ತು ಮುಂದೆ ನನ್ನ ಮಗನ ಜೀವನ ಹೆಂಗ ಯವ್ವ?
ಆಕಿನ ಆಕಿ ನೀ ಮನೆಗೆ ಒಟ್ಟ ಹೊಸ್ಲಾ ತುಳ್ಸಾಕ ಹೋಗಬೇಡ ಅಲ್ಲನ, ಅಲ್ಲೇ ಬೀಳೋಕಾಕಿ. ಮುಂದೆ ಏನಾಗತ್ತ ನೋಡಾಕ್ ಬರ್ತತಿ. ಹಂಗೇನಾರ ಬಂತಂದ್ರ ನಮ್ಮ ತಮ್ಮ ಇನ್ನೊಂದು ಲಗ್ನ ಮಾಡೋಣ. ಹಾಂ, ಆಕಿ ಸಂಬಂಧ ನಮ್ಮ ತಮ್ಮ ಯಾಕೆ ನರಳಬೇಕು?
ನೋಡೋಣ ಏನೇನಾಗುತ್ತೋ ಏನೇನಿಲ್ಲ. ನನಗಂಕರು ಏನು ತಿಳಿಲಾರ್ದ ಆಟ ಆಗ್ಬಿಟ್ಟೈತೆವ್ವ.
ಸಾಕು ಬಿಡು, ಆಕಿ ಬಗ್ಗೆ ಚಿಂತೆ ಮಾಡಿದ್ದು. ನಡಿ ಊಟ ಮಾಡಿ ಹೇಳು, ಹೊತ್ತು ಭಾಳ ಆಗೈತಿ.
ಒಲೆವ, ನನಗೆ ಯಾಕೆ ಹಸುನೇ ಇಲ್ಲ. ನೀವು ಊಟ ಮಕ್ಕೋರಿ, ನಾವಲ್ಲೇ.
ಸುಮ್ಮಿ ಏನಂದ್ಲು ನಿಮ್ಮವ್ವ?
ಏನು ಅಂತಾಳ? ಹ್ಞೂ, ನಾ ಹೇಳಿದ್ದೆಲ್ಲ ನಂಬಿಟ್ಲಕ್ಕಿ.
ಹ್ಞೂ ಹೌದಾ? ಮತ್ತು ಇನ್ನೊಂದು ಸುಮ್ಮಿ ಮತ್ತೆ ಅದೇನ ಅಂತಾರಲ್ಲ, ಹುಚ್ಚುಪೇಲ್ತನ ಮಾಡಿ ಇದ್ದಿದ್ದು ಸತ್ಯ ಕಕ್ಕಿ ಬಿಟ್ಟು ನೀನು.
ತೀರ ನಾನು ಏನು ಅನ್ಕೊಂಡಿದ್ರು, ನಾ ಏನು ತೀರ ಅಷ್ಟೇ ದೊಡ್ಡದೆ ನಾನು. ಹ್ಞೂ, ಹಂಗೆ ಆಟು ಗೊತ್ತಾಗಂಗಿಲ್ಲ ನಾನು.
ಹಂಗಲ್ಲ, ಮಾತಿಗೆ ಮುಂಚೆ ಮತ್ತು ಯಾರ ಮುಂದರ ಮಿಸಿಗಿ ಅಂತ ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ ಹಿಂಗೆ ಅಂತೇಳಿ.
ಇಲ್ಲ ಅಳ.
ಇವತ್ತಿನ ದಿನ ನೀ ಏನಾರ ನನಗೆ ಸಾಥ್ ಕೊಡ್ಲಿಕ್ಕಂದ್ರೆ ಆಕಿನ ಮನೆ ಬಿಟ್ಟು ಹೊರಗೆ ಹಾಕೋದಾಕಿದ್ದಿಲ್ಲ ನೋಡ್ಲಿ.
ಹ್ಞೂ ಮತ್ತ ಅಲ್ಲನ, ನಮ್ಮಪ್ಪ ನಮ್ಮವ್ವ ನನ್ನ ಮ್ಯಾಗ ಎಷ್ಟು ಜೀವಿದ್ರು. ಹ್ಞೂ, ಈಗ ನನ್ನ ಕಾಲನ್ ಕಸ ನೋಡ್ದಂಗೆ ನೋಡಾಕತ್ರು. ಈ ಮನ್ಯಾಗ ನನಗೆ ಬೆಲೆನೇ ಇಲ್ಲಂಗೆ ಮಾಡಿದ್ರು ಸೊಸಿ ಬಂದಿಂದ. ಅದಕ್ಕೆ ಬೇಸಿಗಿಟ್ಟು ನೋಡಿ ನನಗೆ ಊಟನ.
ನಾ ಎಲ್ಲ ಮಾಡಿದ್ದು ನಿನ್ನ ಸಂಬಂಧನ. ಹ್ಞೂ ಅಲ್ಲ, ನಾ ನನ್ನ ಹೆಂಡ್ತಿಗೆ ಈ ಮನ್ಯಾಗ ಬೆಲೆ ಇಲ್ಲ ಅಂತೇಳಿ ನಾ ಬೇಕಂತ ಮಾಡಿದ್ದಿದ್ದನ್ನೆಲ್ಲ.
ನನ್ನ ಮ್ಯಾಗ ಎಷ್ಟು ಜೀವದಿರಿ ನೀವು.
ಹ್ಞೂ ಇಂಥ ಪೆದ್ದಿ ಹೆಂಡ್ತಿಗೆ ಜೀವದೀನಿ.
ಪ್ರತಿಯೊಂದಕ್ಕೂ ಲೆಕ್ಕ ಬರೀತಿದ್ಲಕ್ಕಿ. ಹ್ಞೂ, ಟಿಜರ್ಯಾಗ ಹೋಗಿ ಒಂದು ಹತ್ತು ರೂಪಾಯಿ ತಕೊಂಡು ಹೋಗಿದ್ದಿದ್ದಿಲ್ಲ ಮೊದ್ಲಕ್ಕಾದ್ರ. ನನಗೆ ಬೇಕಾದಷ್ಟು ಹೋಗಿ ಟಿಜರ್ಯಾಗ ರೊಕ್ಕ ತೊಗೊಂಬರ್ತಿದ್ದೆ. ಹ್ಞೂ, ನಮ್ಮವ್ರು ಹಾಕಿಲ್ಲ ಅಂದ್ರೆ ನಾ ತೊಗೊಂಡಿನಿ ಆಬೆ ಅಂತ ಹೇಳ್ತಿದ್ದೆ. ಮತ್ತು ಅಲ್ಲನ ನನಗೆ ಆವಾಗ ಅವಾಗ ರೊಕ್ಕ ಕೊಡ್ತಿದ್ರಿ. ಈಕಿ ಬಂದಿಂದ ಎಲ್ಲ ನಿಂತು ಬಿಡ್ತು, ಎಲ್ಲ ನಿಂದ್ರಿಸಿ ಬಿಟ್ಲು. ಹ್ಞೂ, ಒಂದು ಎಲ್ಲಾರು ಹೋದ್ರು ಈಕಿನ ಕರ್ಕೊಂಡು ಹೋಗ್ಬೇಕು, ದೊಡ್ಡ ಹಿರಿಯಳಾಗಿದ್ಲಿಕ್ಕಿ. ಹ್ಞೂ, ಅದಕ್ಕೆ ಬೇಷಗ ಮಾಡಿದ್ನೋ ನಾನು.
ಎಲ್ಲ ನಿನಗೋಸ್ಕರ ಮಾಡೀನಿ, ಇನ್ನು ನಮ್ದ ಸಾಮ್ರಾಜ್ಯ.
ಹಂಗಲ್ರಿ, ಮತ್ತು ನಮ್ಮ ಕಡೆದ್ದು ಯಾವರ ಒಂದು ಹುಡುಗಿತ್ತಂದ್ರೆ ನೋಡ್ರಿ, ನಮ್ಮ ಅಂತಿಂದ ಇರ್ಬೇಕು. ಹ್ಞೂ, ನಾ ಹೇಳ್ದಂಗೆ ಕೇಳ್ಬೇಕು ಅಂತ ಹುಡುಗಿತ್ತಂದ್ರೆ ನೋಡ್ರಿ, ನಮ್ಮ ತಮ್ಮಗ ಲಗ್ನ ಮಾಡ್ಸೋಣಂತ.
ಅಲ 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 ಅಲ, ಏನು ತಲೆ ಓಡ್ತತ್ಲೇ ನಿಂದು? ಸರಿ ಆಯ್ತಾ, ಅಷ್ಟ ಮಾಡ್ತೀನಿ.
ಹ್ಞೂ, ನನಗಂತೇಳಿ ಅಟ್ಟಕ್ಕೊಂದು ಆರ್ಡರ್ ಮಾಡಿದ್ರಲ್ಲ ಅರ್ಬಿ ಪರ್ಬಿ ಅವೆಲ್ಲ ಭಾಳ ಚಂದ ಅದಾವು.
ಹ್ಞೂ, ಮತ್ತು ನಿಮ್ಮ ತಮ್ಮನ ಹೆಂಡತಿ ಹೆಸರು ನಮ್ದು ಬಸರು ಹೆಂಗ?
ಹ್ಞೂ, ಬರೋಬ್ಬರಿ ಐತಿ. <laughs>